ಬರ್ತ ಬರ್ತ.
ಇವತ್ತಿನ ದಿವಸ ಯಾದಗಿರಿ ತಾಲೂಕು ಅಲ್ಲಿ 12 ಲ್ಯಾಪ್ಟಾಪು ಎಲ್ಲ ವಿಎಗಳಿಗೆ ಹಸ್ತಾಂತರ ಮಾಡಿದ್ದಾರೆ. ಸೌಂಡ್ ಬುಕ್ಕು ಇದು ನಮ್ಮ ಜನರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಬೇಕು ಮತ್ತು ಟೈಮ್ ಉಳಿಬೇಕು ಮತ್ತು ಜನರು ತಿರುಗಾಡ ತಪ್ಪಿಸ್ಬೇಕು ಅನ್ನೋದಕ್ಕೆ ಈ ಲ್ಯಾಪ್ಟಾಪ್ಲಿಂದ ಎಲ್ಲ ಈ ಖಾತಾ ಇರ್ಬೋದು, ಯಾವುದೇ ಸರ್ಕಲ್ ಆಫೀಸಲ್ಲಿ ಕೆಲಸ ಇದ್ದು ಫಾಸ್ಟ್ ಆಗ್ತದೆ ಮತ್ತು ಜನರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಿ ಅವ್ರ ಕೆಲಸಗಳೆಲ್ಲ ತೀವ್ರ ಮುಗಿಬೇಕು ಅನ್ನೋದಕ್ಕೆ ನಮ್ಮ ಸರ್ಕಾರ ಇದನ್ನು ವ್ಯವಸ್ಥೆ ಮಾಡಿದೆ. ಅದು ಎಲ್ಲರಿಗೂ ಮುಟ್ತದೆ. ಅಲ್ಲಿ ಎಲ್ಲ ಇನ್ನೂ ಉಳಿದವರಿಗೂ ಮುಂದೆ ಕೊಡ್ತೀವಿ ಮತ್ತು ಏನೇನು ಬೇಕಿದೆ ಎಲ್ಲ ನಮ್ಮ ಸರ್ಕಾರ ವ್ಯವಸ್ಥೆ ಮಾಡ್ಕೊಡ್ತೀವಿ. ದಯಮಾಡಿ ನಮ್ಮಂಥ ಜನ ಎಡೆ ಬೇಡ, ರೈತರು ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದಂಗೆ ಮತ್ತು ಯಾವುದೇ ರೀತಿಯಿಂದ ಅವ್ರಿಗೆ ಒಂದು ಕಚೇರಿ ತಿರುಗಾಡಿಸ್ಬಾರ್ದು, ಚಪ್ಪಲಿ ಆಗಬಾರ್ದು. ಒಂದು ವೇಳೆ ಇಮಿಡಿಯೇಟ್ ಇದನ್ನು ಮಾಡಿಕೊಡ್ಬೇಕು ಅನ್ನೋದಕ್ಕೆ ಸರ್ಕಾರ ಇದನ್ನು ವ್ಯವಸ್ಥೆ ಮಾಡಿಕೊಟ್ಟದ. ಅದ್ರ ಉಪಯೋಗ ಸದುಪಯೋಗ ಪಟ್ಟು ತಾವು ಪಡ್ಕೊಂಡು ನಮ್ಮ ರೈತರಿಗೆ ಸಹಿತ ಅದ್ರ ಉಪಯೋಗ ಮಾಡ್ಕೊಳ್ಬೇಕಂತ ನಿಮ್ಮೆಲ್ಲರಿಗೂ ಕಂದಾಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರು ಸ್ವತಃ ಇದನ್ನು ವಿಚಾರ ಮಾಡಿ ಮತ್ತು ಅವರೆಲ್ಲ ಆಫೀಸ್ಗಳು ಚೆಕ್ ಮಾಡಿದಾಗ ನೋಡಿದಾಗ ಇದರಿಂದ ತೊಂದರೆ ಆಗ್ತದೆ ಅನ್ನೋದಕ್ಕೆ ಅವರು ಈ ವಿಚಾರ ಮಾಡಿ ಲ್ಯಾಪ್ಟಾಪ್ನಿಂದ ಎಲ್ಲ ಸಾರ್ವಜನಿಕರಿಗೂ ಮತ್ತು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಅದು ಈ ಖಾತೆ ಇರ್ಬೋದು, ಪಹಣಿ ಇರ್ಬೋದು, ಯಾವುದೇ ಇರಲಿ, ಈ ಲ್ಯಾಪ್ಟಾಪ್ಲಿಂದ ಅನುಕೂಲ ಆಗಲಿ ಅಂತೇಳಿ ಪೂರ್ತಿ ಕರ್ನಾಟಕ ರಾಜ್ಯ ತುಂಬ ಎಲ್ಲ ವಿಎಗಳಿಗೆ ಲ್ಯಾಪ್ಟಾಪ್ ವಿತರಿಸುವ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಇದರ ಉಪಯೋಗ ನಮ್ಮ ರೈತರು ಮತ್ತು ಎಲ್ಲ ಸಾರ್ವಜನಿಕರು ತೊಗೊಳ್ಬೇಕು. ಮತ್ತು ಅಷ್ಟೇ ನಾವು ಈಗ ವಿಎಗಳಿಗೆ ಹೇಳೀನಿ, ರೈತರಿಗೆ ಯಾವ ರೀತಿಯಿಂದ ತೊಂದರೆ ಆಗಲಾರ್ದಂಗೆ, ಸಮಯ ವ್ಯರ್ಥ ಹಾಳು ಮಾಡಲಾರ್ದಂಗೆ ಅವ್ರಿಗೆ ಆದಷ್ಟು ತೀವ್ರ ಕೆಲಸ ಮಾಡಿಕೊಡ್ಬೇಕಂತ ಅವ್ರಿಗೆ ಕಿವಿ ಮಾತನ್ನು ತಿಳಿಸಿದ್ದೇನೆ.
ಯಾದಗಿರಿ ಒಟ್ಟು ಎಷ್ಟು ಬಂದು ಎಷ್ಟು ಕೊಟ್ಟು?
7 ಮತ್ತು 12, ಯಾದಗಿರಿ 17, ವಡಗೇರಿ 12. ಅದು ಯಾದಗಿರಿ ಮೊದಲೇ ಒಂದು ವಾರ ಮೊದಲು ಕೊಟ್ಟಿವಿ. ಇವತ್ತು ಇಲ್ಲಿ ವಡಗೇರಿ ತಾಲೂಕಲ್ಲಿ 12 ಕೊಟ್ಟಿವಿ.